Welcome to Plantation Info. ಕಾಳುಮೆಣಸಿನ ಬಳ್ಳಿಗೆ ಆಗಸ್ಟ್ ತಿಂಗಳಲ್ಲಿ ಮಾಡಬೇಕಾದ ಕೆಲಸದ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಆಗಸ್ಟ್ ತಿಂಗಳಲ್ಲಿ foot rot phytophthora ಕಾಯಿಲೆಯನ್ನು ಗಮನದಲ್ಲಿಟ್ಟು ನೋಡಬೇಕು. ಕಾಯಿಲೆ ಬಂದ ತಕ್ಷಣ ನೀವುಗಳು ಮೆಟಲಾಕ್ಸಿಲ್ 200 ಗ್ರಾಮ್, ಮ್ಯಾಂಕೋಸೆಬ್ 400 ಗ್ರಾಮ್, ಡೈಮೆಥೇಟ್ 500 ml, humic acid 1 kg, ಇದರ ಜೊತೆಗೆ ಸ್ಪ್ರೆಡರ್ 100 ml ಮಿಶ್ರಣ ಮಾಡಿ ರೋಗ ಬಂದ ಬಳ್ಳಿ ಮತ್ತು ಸುತ್ತಮುತ್ತಲಿನ ಬಳ್ಳಿಗೆ 5ರಿಂದ 10 ಲೀಟರಂತೆ ಬುಡಕ್ಕೆ ಡ್ರೆಂಚ್ ಮಾಡಬೇಕು. ಕಾಯಿಲೆ ಜಾಸ್ತಿ ಇದ್ದರೆ ವೆಲಿಡಮೈಸಿನ್ ಅನ್ನೋ ಒಂದು ಫಂಗಿಸೈಡನ್ನು ಇದರೊಂದಿಗೆ 500 ml ಅಂತೆ ಮಿಶ್ರಣ ಮಾಡಬಹುದು. ಇದು ಮಣ್ಣಿನಿಂದ ಬರುವ ಅನೇಕ ಕಾಯಿಲೆಗಳನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಡ್ರೆಂಚ್ ಮಾಡುವುದರ ಜೊತೆಗೆ ನೀವು ಸ್ಪ್ರೇಯಲ್ಲಿ ಮೆಟಲಾಕ್ಸಿಲ್ 200 ಗ್ರಾಮ್, ಮ್ಯಾಂಕೋಸೆಬ್ 400 ಗ್ರಾಮ್, ಸ್ಪ್ರೆಡ್ಡರ್ 100 ml ಅನ್ನು 200 ಲೀಟರ್ಗೆ ಮಿಶ್ರಣ ಮಾಡಿ ಕಾಯಿಲೆ ಬಂದ ಬಳ್ಳಿ ಮತ್ತು ಸುತ್ತಮುತ್ತಲಿನ ಬಳ್ಳಿಗೆ ಸ್ಪ್ರೇ ಮಾಡಬೇಕು. ತುಂಬ ಮಳೆ ಬೀಳುವ ಪ್ರದೇಶದಲ್ಲಿ ಮಳೆಗಾಲದ ವಿರಾಮದಲ್ಲಿ 1% ಬೋರ್ಡೋ ಮಿಶ್ರಣವನ್ನು ಸ್ಪ್ರೇ ಮಾಡುವುದು ಉತ್ತಮ. ಈ ಸ್ಪ್ರೇ ಮಾಡುವುದರಿಂದ ಕೊಳೆ ರೋಗವನ್ನು ನಿಯಂತ್ರಣದಲ್ಲಿ ಇಡಬಹುದು. ಆಗಸ್ಟ್ ತಿಂಗಳಲ್ಲಿ ಬಯಾಲಜಿಕಲ್ ಕಂಟ್ರೋಲ್ ಮೆಥಡ್ ಆದ ಟ್ರೈಕೋಡರ್ಮವನ್ನು ಬೇವಿನ ಹಿಂಡಿಯ ಜೊತೆಗೆ ಮಿಶ್ರಣ ಮಾಡಿ ಪ್ರತಿಯೊಂದು ಗಿಡಕ್ಕೆ 1ರಿಂದ 2 kg ಹಾಕುವುದರಿಂದ foot rot phytophthora ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಡಬಹುದು. ಹಾಗೆಯೇ ತುಂಬ ಮಳೆ ಬೀಳುವ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ಹೊದಿಕೆಯನ್ನು ಬುಡದಲ್ಲಿ, ಅಂದರೆ ಬೇರುಗಳು ಹಬ್ಬಿರುವ ಜಾಗದಲ್ಲಿ ಹಾಕುವ ಮೂಲಕ ಕೊಳೆ ರೋಗವನ್ನು ನಿಯಂತ್ರಣದಲ್ಲಿ ಇಡಬಹುದು. ಈ ಎಲ್ಲ ಕೆಲಸಗಳನ್ನು ಆಗಸ್ಟ್ ತಿಂಗಳಲ್ಲಿ ಮಾಡುವುದರ ಮೂಲಕ ನಿಮ್ಮ ಮೆಣಸಿನ ಬಳ್ಳಿಯನ್ನು ರಕ್ಷಿಸಿ ಹೆಚ್ಚಿನ ಇಳುವರಿಯನ್ನು ಪಡೆಯಿರಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. Thank you.